ಉಜಿರೆ ತಂಡದ ಫಸ್ಟ್ ಸೆಟ್ನ ಟೈಮ್ ಔಟ್ ಕ್ಲೋಸ್ ಆಗಿದೆ.
ಎತ್ತಿನ ಬಂಡಿ ಶೃಂಗಾರ ಸ್ಪರ್ಧೆಯ ನಿರ್ಣಾಯಕರು ಕೂಡಲೇ ವೇದಿಕೆ ಹತ್ರ ಬರಬೇಕು.
ಎರಡು ತಂಡದ ನಿರ್ಣಾಯಕರಾಗಿ ಮಲ್ಲಿಕಾರ್ಜುನ್ ಸರ್ ಮತ್ತು ಮಾಂತೇಶ್ ಸರ್ ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ.
ತಮ್ಮ ಖಾತೆಯನ್ನು ತೆರೆದಿದ್ದಾರೆ ಹುಲಗಿ ತಂಡ. 1-0ಯಲ್ಲಿ ಪಂದ್ಯ.
ದಯವಿಟ್ಟು ಇಲ್ಲಿ ಬರಬೇಕು. ಎತ್ತಿನ ಬಂಡಿ ಶೃಂಗಾರ ಸ್ಪರ್ಧೆಯ ನಿರ್ಣಾಯಕರು
ಧನುವರಿಂದ
ಎರಡನೇ ಸುತ್ತು.
ದಯವಿಟ್ಟು
ಉತ್ತಮ ಸರ್ವಿಸ್ ಅನ್ನು ನಿರ್ವಹಣೆ ಮಾಡ್ತಾ ಇರುವಂತಹ ಧಾರವಾಡ ಯೂನಿವರ್ಸಿಟಿ
ಇನ್ನೂ ಇಬ್ರು ಯಾರು ದಯವಿಟ್ಟು ಬನ್ನಿ.
ಧನು ಅವರು ಉತ್ತಮ ಹೊಡೆತ, ಅದೇ ರೀತಿ ರಿಸೀವ್ ಕೂಡ
ಉತ್ತಮ ಹೊಡೆತ ಗಂಗಾವತಿ ತಂಡದ ಶಿವು ಅವರಿಂದ.
ಉತ್ತಮ ಜೊತೆಗೆ ಮತ್ತೆ ಟೇಕಪ್ ಅನ್ನು ಮಾಡಿದ್ದಾರೆ, ವೆಲ್ ಪಾಸ್ ಮಾಡಿದ್ದಾರೆ.
1-1ರಲ್ಲಿ ಸಾಗುತ್ತಿರುವ ಪಂದ್ಯ.
ಧನು ಅವರ ಮೂಲಕ ಒಂದು ಅಂಕವನ್ನು ಪಡೆದಿದ್ದಾರೆ ಧಾರವಾಡ ಯೂನಿವರ್ಸಿಟಿ ತಂಡ.
ನಾಗರಾಜ್ ಸರ್ ವೇದಿಕೆ ಹತ್ರ ಬರ್ಬೇಕು.
ಓ ball 17,
ದಯವಿಟ್ಟು ವೇದಿಕೆಯ ಮೇಲೆ ಯಾರೆಲ್ಲ ಸ್ಪರ್ಧಾಳುಗಳಿದ್ದೀರೋ ದಯವಿಟ್ಟು ವೇದಿಕೆಯ ಎಡಭಾಗದಲ್ಲಿ ನಿಂತ್ಕೊಳ್ಬೇಕಾಗಿ ಕೋರಿಕೆ.
ಓ ball 17, ಓ ball 17 first set.
ಹಲವಾರು ಕಾರ್ಯಕ್ರಮಗಳು ವೇದಿಕೆಯಲ್ಲಿ ದಯವಿಟ್ಟು ಆ ಎಲ್ಲಾ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ
2-1ರಲ್ಲಿ ಪಂದ್ಯ.
ಉತ್ತಮ ಬ್ಲಾಕಿಂಗ್ ಮಾಡಿದ್ದಾರೆ, ಆದ್ರೆ ಬಾಲ್ ರಿಸೀವ್ ಮಾಡಿದ್ದಾರೆ.
ಈ ಕ್ರೀಡಾ ಉತ್ಸವದಲ್ಲಿ
18 ಓ ಬಾಲ್.
18, 16, 2015ರಂದು ಏನು
ರೋಮಾಂಚನಕಾರಿಯಾಗಿರುವಂತಹ ಮಹಿಳೆಯರ ವಾಲಿಬಾಲ್ ಪಂದ್ಯ.
ಉತ್ತಮವಾದ ತಡೆಗೋಡೆ, ಆದರೆ
ಫ್ಯಾಷನ್ ಶೋಗಳ ಸ್ಪರ್ಧೆಗೆ
18 ಓ ಬಾಲ್.
ಮೈದಾನದ ಹೊರಗಡೆ ಚೆಂಡು. 2-2ರಲ್ಲಿ
ಸ್ಪರ್ಧಾಳುಗಳಿಗೆ ವೇದಿಕೆಯ
ಉತ್ತಮ ರಿಸೀವ್
ಸಾಗುತ್ತಿರುವ ಪಂದ್ಯ.
ಅವರಿಗೆ ಸ್ಮರಣಿಕೆಯನ್ನ ನೀಡಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಮಾಡಿದರೆ ಜರ್ಸಿ ನಂಬರ್ 3ನೇ ಧಾರವಾಡ ಯೂನಿವರ್ಸಿಟಿ ಆಟಗಾರ್ತಿ. ಮೂರ್ತಿ ಚಿಕ್ಕದಾದರೂ ನಾನೇನು ಕಡಿಮೆ ಇಲ್ಲ ಅಂತೇಳಿ ಪ್ರದರ್ಶನ ತೋರ್ತಾ ಇದ್ದಾರೆ.
ಛದ್ಮವೇಷ ಫ್ಯಾಷನ್ ಶೋ ಸ್ಪರ್ಧೆಯ ನಿರ್ಣಾಯಕರಿಗೆ ಇಲಾಖೆಯ ಪರವಾಗಿ, ವೇದಿಕೆಯ ಪರವಾಗಿ ಸ್ಮರಣಿಕೆಯನ್ನ ನೀಡಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಚಿಕ್ಕ ಆಟಗಾರ್ತಿಯಾಗಿ 3ನೇ ನಂಬರ್ ಜರ್ಸಿ ಆಟಗಾರ್ತಿ ಉತ್ತಮ ಪಾಸಿಂಗ್ ಜೊತೆಗೆ ಓ ಚೆಂಡು ಗ್ರೌಂಡಿನ ಹೊರಗಡೆ ಹೋಗಿ ಒಂದು ಅಂಕವನ್ನು ಕರೆದುಕೊಂಡ
ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಕೊಪ್ಪಳ ನೇತೃತ್ವದಲ್ಲಿ
ಬಿಟ್ಟ ಸ್ಥಳ ತುಂಬುವಲ್ಲಿ ಮುಂದಾದ
ಧಾರವಾಡ.
ಕ್ರೀಡಾಧಿಕಾರಿಗಳು ವಾಣಿಜ್ಯೋದ್ಯಮಿಗಳ
ಗಂಗಾವತಿ.
ಓ ಬಾಲ್ 19
ಸಹಯೋಗದೊಂದಿಗೆ ಹಾಗೂ
3-2ರಲ್ಲಿ ಪಂದ್ಯ.
ಸಹಯೋಗದೊಂದಿಗೆ
19 ಓ ಬಾಲ್.
ಮನೆಯಲ್ಲಿ ಎತ್ತುತ್ತಾಳೆ ಅಮ್ಮ ಆರತಿ, ಇದು ಗಂಗಾವತಿ.
ಸರಿಸುಮಾರು 18 ಸ್ಪರ್ಧೆಗಳನ್ನ ಏರ್ಪಡಿಸಲಾಗಿತ್ತು. ಕವಿಶ್ರೀ ಕ್ರೀಡಾ ಉತ್ಸವದ ಸ್ಪರ್ಧೆಗಳ ಪಟ್ಟಿ ಮೊದಲಿಗೆ ಕ್ರಿಕೆಟ್ ಪುರುಷರಿಗಾಗಿ, ಮ್ಯಾರಥಾನ್ ಬಾಲಕ ಬಾಲಕಿಯರಿಗೆ, ರಂಗೋಲಿ ಸ್ಪರ್ಧೆ, ಬಾಲಕರ ಸ್ಪರ್ಧೆಗೆ
ಉತ್ತಮ ರಿಸೀವ್ ಜೊತೆಗೆ ಮಹಿಳಾ ಆಟಗಾರ್ತಿ. ಉತ್ತಮ ಹೊಡೆತ. ಓ ಧಾರವಾಡ ಯೂನಿವರ್ಸಿಟಿಯ
ಉತ್ತಮವಾದ ಹೊಡೆತ ಶಿವು ಅವರಿಂದ.
ಮಲ್ಲಗಂಬ ಪ್ರದರ್ಶನ ಸ್ಪರ್ಧೆಗಳೆಲ್ಲವೂ ಕೂಡ
ಧನುವರಿಂದ ಉತ್ತಮ ಹೊಡೆತ. Dharwad university game ball 19, game ball first set ನ ಗೇಮ್ ಬಾಲ್ 19.
ಪ್ರದರ್ಶನಗಳು ಕೂಡ ನಮ್ಮ ಒಂದು ಕ್ರೀಡಾ ಉತ್ಸವದಲ್ಲಿ ಜರುಗಿದೆ. ಮಲ್ಲಗಂಬ ಪ್ರದರ್ಶನ ಪುರುಷರು ಹಾಗೂ ಮಹಿಳೆಯರಿಗೆ, ಸಾಂಗ್ರಾಣಿ ಕೋಲುವಿಕೆ ಪುರುಷರಿಗಾಗಿ
ಧಾರವಾಡ ಯೂನಿವರ್ಸಿಟಿಯ ತಂಡದ ಆಟಗಾರರಿಂದ ಉತ್ತಮ ಪ್ರದರ್ಶನ. ಜೋರಾದ ಚಪ್ಪಾಳೆ ತಟ್ಟೋಣ ಪ್ರೇಕ್ಷಕರೆಲ್ಲರೂ.
ನೇಮಕ ಮಾಡಿರುವಂತಹ ಸ್ಪರ್ಧೆ, ಶ್ವಾನ ಪ್ರದರ್ಶನ ಯುವಕರಿಂದ ಎತ್ತಿನ ಬಂಡಿ
ಗೇಮ್ ಬಾಲ್
5-2ರಲ್ಲಿ ಪಂದ್ಯ.
ಜಗಿಯುವುದು ಪುರುಷರಿಗಾಗಿ, ಪ್ರದರ್ಶನದಲ್ಲಿ karate ಪ್ರದರ್ಶನ, ಆಹ್ವಾನಿತ ಕುಸ್ತಿ ಪಂದ್ಯಾವಳಿ ಪುರುಷರು ಹಾಗೂ ಮಹಿಳೆಯರಿಗೂ ಸೇರಿ ಒಂದು ಸ್ಪರ್ಧೆಯನ್ನ
ಉತ್ತಮ receive. ಓ set close, first set is close. ಮೊದಲನೇ ಸೆಟ್ನಲ್ಲಿ ಧಾರವಾಡ ಯೂನಿವರ್ಸಿಟಿಯ ತಂಡ ವಿಜಯಶಾಲಿಯಾಗಿದೆ.
ನೀವಷ್ಟೇ ಅಲ್ಲ, ನಾವು ಕೂಡ ಇದ್ದೇವೆ ಎಂದು ತೋರಿಸಿಕೊಟ್ಟ ಹುಲಗಿ ತಂಡ.
ವಿಶೇಷವಾಗಿ ಕ್ರೀಡಾ ಉತ್ಸವದಲ್ಲಿ ವಿಕಲಚೇತನರ ವಾಲಿಬಾಲ್
3-5ರಲ್ಲಿ ಸಾಗುತ್ತಿರುವ ಪಂದ್ಯ.
ವಿಜೇತರಾದ ಧಾರವಾಡ ಯೂನಿವರ್ಸಿಟಿಯ ಮಹಿಳಾ ತಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ಸ್ಪರ್ಧೆ ಪುರುಷರಿಗಾಗಿ, ಥ್ರೋಬಾಲ್ ಸ್ಪರ್ಧೆ ಮಹಿಳೆಯರಿಗಾಗಿ, ಶಟಲ್ ಬ್ಯಾಡ್ಮಿಂಟನ್, ಪುರುಷರಿಗಾಗಿ, ಛದ್ಮವೇಷ 15 ವರ್ಷದ ಮಕ್ಕಳಿಗೆ
ಎರಡನೆಯ ಸೆಟ್ಟಿನ ಹಣಾಹಣಿ
ಛದ್ಮವೇಷ ಹಾಗೂ ಫ್ಯಾಷನ್ ಶೋ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಡೆಯುತ್ತೆ.
ಅದರಲ್ಲೂ ಕೂಡ ಬಾಲ ಬಾಲಿಕೆಯರಿಗಾಗಿ ಹಗ್ಗ ಜಗ್ಗಾಟ ಪುರುಷರು ಹಾಗೂ ಮಹಿಳೆಯರಿಗಾಗಿ, ದೇಹದಾಢ್ಯ ಸ್ಪರ್ಧೆ ಪುರುಷರಿಗಾಗಿ, ವಾಲಿಬಾಲ್ ಸ್ಪರ್ಧೆ ಪುರುಷರು ಹಾಗೂ ಮಹಿಳೆಯರಿಗಾಗಿ, ಕಬಡ್ಡಿ ಸ್ಪರ್ಧೆ ಪುರುಷರು ಹಾಗೂ ಮಹಿಳೆಯರಿಗಾಗಿ.
ಸರ್ವಿಸ್ನಲ್ಲಿ ವಿಫಲ. 6-3. ಸರ್ವಿಸ್ನಲ್ಲಿ ಜೆರ್ಸಿ ನಂಬರ್ 17 ಶಿವು.
ವಿಶೇಷವಾಗಿ ಈ ಒಂದು ಕ್ರೀಡಾ ಉತ್ಸವ 2025ರಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತಹ ಪ್ರದರ್ಶಕರು ಗಾಳಿಪಟ ಪ್ರದರ್ಶನವು ಬಹಳ ವಿಶೇಷವಾಗಿ ಅದ್ಭುತವಾಗಿ ರೂಪುಗೊಂಡಿತ್ತು.
ಉತ್ತಮವಾದ ಹೊಡೆತ ಹುಲಿಗಿ ತಂಡದ ಆಟಗಾರನಿಂದ. 4-6ರಲ್ಲಿ ಪಂದ್ಯ.
ಹಾಗೆ ಎತ್ತಿನ ಬಂಡಿ ಶೃಂಗಾರ ಸ್ಪರ್ಧೆ ಈ ದಿನದ ವಿಶೇಷವಾದಂತಹ ಸ್ಪರ್ಧೆಯಾಗಿದ್ದು, ಈಗಾಗಲೇ
ಔಟ್ ಬಾಲ್.
ಮಹಿಳೆಯರ ಮುಕ್ತ ವಾಲಿಬಾಲ್ ಪಂದ್ಯಾವಳಿಯ
ಭವಿಷ್ಯ
ಒಳ್ಳೆ ಸರ್ವಿಸ್ ಅಂತ ಹೇಳ್ಬೋದು ಸರ್ ಅವರಿಂದ.
ಫೈನಲ್ ಪಂದ್ಯ ಈ ಪಂದ್ಯ ಆಗಿರುತ್ತೆ.
ನಾನಾ ಕಡೆಗಳಿಂದ ಆಗಮಿಸಿರುವಂತಹ ಎಲ್ ಬಂಡಿ ಶೃಂಗಾರ ಸ್ಪರ್ಧೆಯಲ್ಲಿ ವಿಜೇತರಾಗಿರುವಂತಹವರಿಗೆ ಸ್ಮರಣಿಕೆಯನ್ನ, ನಗದು ಬಹುಮಾನವನ್ನ ನೀಡಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ.
ಹುಲಿಗಿ ವರ್ಸಸ್ ಗಂಗಾವತಿ. ಉತ್ತಮ ಸರ್ವಿಸ್ ಅನ್ನ ಮಾಡಿದ್ದಾರೆ ಗಂಗಾವತಿ ತಂಡದ ಆಟಗಾರತ. ಉತ್ತಮ ಬ್ಲಾಕಿಂಗ್ ಹುಲಿಗಿ ತಂಡದ ಆಟಗಾರರಿಂದ.
6-7ರಲ್ಲಿ ಸಾಗುತ್ತಿರುವ ಪಂದ್ಯ. ಸರ್ವಿಸ್ನಲ್ಲಿ ರಾಜು ಅಣ್ಣ. ನಾವು ಬಿಟ್ಟ ಸ್ಥಳವನ್ನು ತುಂಬುವಲ್ಲಿ ಮುಂದಿದ್ದೇವೆ ಎಂದು ತೋರಿಸಿಕೊಟ್ಟ ಗಂಗಾವತಿ. 8-6ರಲ್ಲಿ
ಮೊದಲ ಎರಡನೇ ಸೆಟ್ನ ಖಾತೆಯನ್ನ ಮಾಡಿಕೊಳ್ಳುವುದರ ಮೂಲಕ
ಔಟ್ ಬಾಲ್. ಕೇವಲ ಒಂದು ಅಂಕದ ಹಿನ್ನಡೆಯಲ್ಲಿದ್ದಾರೆ ಹುಲಿಗಿ ತಂಡದವರು. 7-8ರಲ್ಲಿ ಪಂದ್ಯ.
ಎರಡನೇ ಸೆಟ್ ಅನ್ನು ಆರಂಭಿಸಿದ SDM ನ ಉಜಿರೆಯ ತಂಡದ ಆಟಗಾರ್ತಿಯರು. ಉತ್ತಮ ಸರ್ವಿಸ್, ಉತ್ತಮ ರಿಸೀವಿಂಗ್,
ನಾಗವಲ್ಲಿ ಕರೆ.
ಉತ್ತಮ ಹೊಡೆತ SDM ತಂಡದ ಇಂಚರ 9ನೇ ನಂಬರ್ನ ಜೆರ್ಸಿ ಆಟಗಾರ್ತಿ.
ಉತ್ತಮವಾದ ಡಿಫೆನ್ಸ್ ಅಂತ ಹೇಳ್ಬೋದು ಗಂಗಾವತಿ ತಂಡದಿಂದ.
Lights on please, lights on please.
ಚುರುಕಾದ
Sir,
ದಯಮಾಡಿ ಎಲ್ಲರೂ ಸ್ವೀಕರಿಸಬೇಕು ಅವರ ಡಿಸ್ಕಸ್ ಅನ್ನ.
Shri Gavisiddeshwara ಜಾತ್ರಾ ಕ್ರೀಡಾ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ರಾಜು ಎಂ ಹನುಮರೆಡ್ಡಿ,
ಧಾರವಾಡದ ಒಳ್ಳೆಯ ಆಟಗಳನ್ನ ಪ್ರದರ್ಶನ ಮಾಡ್ತಾ ಇದೆ ಧಾರವಾಡ ಯೂನಿವರ್ಸಿಟಿ ತಂಡದವರು.
8-10ರಲ್ಲಿ ಸಾಗುತ್ತಿರುವ ಪಂದ್ಯ ಇದು. ಎರಡನೇ ಸುತ್ತಾಗಿರುತ್ತದೆ, ಗಮನದಲ್ಲಿರಬೇಕು ಆಟಗಾರರಿಗೆ.
ನಾಗರಾಜ್ MV, ಅವರು ಬಂದು ನೆನಪಿನ ಕಾಣಿಕೆಯನ್ನ ವೇದಿಕೆ ಮೇಲೆ ಸ್ವೀಕರಿಸಬೇಕು.
8-10.
ದೈಹಿಕ ಶಿಕ್ಷಣ ಅಸೋಸಿಯೇಷನ್
ಹಿರಿಯ ಆಟಗಾರರು, ಶಟ್ಲಿಕಾಕ್ನ ಹಿರಿಯ ಆಟಗಾರರಾಗಿರುವಂತಹ ನಾಗರಾಜ್ ಪಾಟೀಲ್ ರವರು ಇದೀಗ ವೇದಿಕೆ ಹತ್ರ ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತ.
ಸರ್ವಿಸ್ನಲ್ಲಿ ವಿಫಲವಾದ ಹುಡುಗಿ ತಂಡ.
ಧಾರವಾಡ ಯೂನಿವರ್ಸಿಟಿಯ ತಂಡದ ಆಟಗಾರ್ತಿಯರು ಉತ್ತಮ ಹೊಡೆತ.
SDM ತಂಡದ ಪ್ರಿಯಾ ಜೆರ್ಸಿ ನಂಬರ್ 10ನೇ ನಂಬರ್ನ ಆಟಗಾರ್ತಿಯಿಂದ ಉತ್ತಮ ಪ್ಲೇಸಿಂಗ್ ಅನ್ನ ಕೂಡ ಮಾಡಿ ಒಂದು ಅಂಕವನ್ನು ತೆಗೆದುಕೊಂಡ.
ಶಾಲು ಮತ್ತು ಮೊಮೆಂಟನ್ನು ತಲುಪಬೇಕು. ಎಲ್ಲ ದೈಹಿಕ ಶಿಕ್ಷಕರು ಬರಬೇಕು ವೇದಿಕೆ ಮೇಲೆ. ನಮ್ಮ ಎಲ್ಲ ದೈಹಿಕ ಶಿಕ್ಷಕರು ವೇದಿಕೆ ಮೇಲೆ ಬರ್ಬೇಕು. ಬಸವರಾಜ್ ಯಾರ್ಯಾರು
9-11ರಲ್ಲಿ ಸಾಗುತ್ತಿರುವ ಪಂದ್ಯ.
ವಿಡಿಯೋಗ್ರಾಫರ್ ದಯವಿಟ್ಟು ಬರಬೇಕು.
ಶಾಟ್ ವಿಫಲಗೊಂಡಿರುವಂತಹ ಧಾರವಾಡ ಯೂನಿವರ್ಸಿಟಿಯ ತಂಡದ ಆಟಗಾರ್ತಿಯಿಂದ ಪಾಯಿಂಟ್.
ಮನೆಯಲ್ಲಿ
ಪ್ಲೇಸ್ಮೆಂಟ್ ಮೂಲಕ ಮತ್ತೊಮ್ಮೆ ಅಂಕವನ್ನು ಪಡೆದುಕೊಂಡ SDM ನ ಉಜಿರೆಯ ತಂಡ 6-1.
13-9ರಲ್ಲಿ ಸಾಗುತ್ತಿರುವ ಪಂದ್ಯ.
ಧಾರವಾಡ ಯೂನಿವರ್ಸಿಟಿಯ ತಂಡ ಫಸ್ಟ್ ಟೈಮ್ ಔಟ್ ಅನ್ನು ಸೆಕೆಂಡ್ ಸೆಟ್ ನಲ್ಲಿ ತೆಗೆದುಕೊಂಡಿದೆ.
ದಯವಿಟ್ಟು ಎಲ್ಲ ದೈಹಿಕ ಶಿಕ್ಷಕರು ವೇದಿಕೆ ಮೇಲೆ ಬರ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈ ಪಂದ್ಯದಲ್ಲಿ SDM Ujire ತಂಡ ಗೆದ್ದರೆ
ನಮ್ಮೆಲ್ಲ ದೈಹಿಕ ಶಿಕ್ಷಕರು
15 ಅಂಕದ ಡಿಸಿಷನ್
ನೀವು ಒಡವೆ ತೆಗೆದುಕೊಂಡರೆ ನಾವು ಬಿಟ್ಟ ಸ್ಥಳವನ್ನು ತುಂಬುತ್ತೇವೆ ಎಂದು ಮುಂದಾಗಿದ್ದಾರೆ ಗಂಗಾವತಿ ತಂಡ.
ಬಹುಮಾನವನ್ನು ಸ್ವೀಕರಿಸ್ತಾರೆ.
ಲಾಸ್ಟ್ ಅಂದ್ರೆ ಎಲ್ಲ ದೈಹಿಕ ಶಿಕ್ಷಕರು.
ದ್ವಿತೀಯ ಬಹುಮಾನವನ್ನ SDM ತಂಡದ ವಿದ್ಯಾರ್ಥಿಗಳು ಸ್ವೀಕರಿಸ್ತಾರೆ. ಅದನ್ನ ಕಾತುರವಾಗಿರುವಂತಹ ತಂಡ ಅಂಕವನ್ನ ಧಾರವಾಡ ತಂಡ ಹೆಚ್ಚಿಸಿಕೊಂಡಿದೆ.
ಉತ್ತಮವಾದ ಹೊಡೆತ ನಿಸಾರ.
2-6.
ಉತ್ತಮ ಹೊಡೆತ ಸಮೀರ್ ಅವರಿಂದ.
2-6.
ಕ್ಷಮೆ ಇರಲಿ ತೌಫಿಕ್. 15-10ರಲ್ಲಿ ಸಾಗುತ್ತಿರುವ ಪಂದ್ಯ.
ಇಲ್ಲಿ ದೈಹಿಕ ಶಿಕ್ಷಕರಾಗಿರುವ ವಿದ್ಯುತ್ ಬಂತಲ್ಲ, ಆಮೇಲೆ ಸೌಂಡ್ ಸಿಸ್ಟಮ್ ಮಾಡ್ಬೇಕು.
ದೈಹಿಕ ಶಿಕ್ಷಕರಿಗೆ ಇಲಾಖೆಯಿಂದ ಸನ್ಮಾನವನ್ನ.
ಉತ್ತಮ ಹೊಡೆತ, ಅದರ ಜೊತೆಯಲ್ಲಿ ಉತ್ತಮ ಪಾಸಿಂಗ್ ಮೂಲಕ ಬಾಲ್ ಅನ್ನ ಉಜಿರೆ ತಂಡಕ್ಕೆ ಕಳಿಸಿದ್ದಾರೆ.
ವಾಲಂಟಿಯರ್ ಅವರು ನೆನಪಿನ ಕಾಣಿಕೆಯನ್ನು ತರಬೇಕು. ಅಲ್ಲಿ ಬರ್ತಕ್ಕಂಥ ವಾಲಂಟಿಯರ್ಸ್ ದೈಹಿಕ ಶಿಕ್ಷಕರಿಗೆ ನೆನಪಿನ ಕಾಣಿಕೆಯನ್ನು ತಂದ್ಕೊಡಿ ಬೇಗ ಬೇಗ.
ಉತ್ತಮ ಪ್ರದರ್ಶನ ಧಾರವಾಡ ಯೂನಿವರ್ಸಿಟಿಯ ತಂಡ
ಸಾಗುತ್ತಿರುವ ಪಂದ್ಯ.
ರಾಜು ಎಂ ರೆಡ್ಡಿ.
3-7 ಸರ್ವಿಸ್ ನೀಡ್ತಾ ಇದೆ. ಮಾರೇ ನಿಖಿತಾ ಕೋಚರ್ ಹೆಸರು ಹೇಳ್ಬೇಕ್ರಿ ಆಟಗಾರದ್ದು. ಉತ್ತಮ
ವಾಲಂಟಿಯರ್ಸ್ ಎಲ್ಲಿದ್ರು ದಯವಿಟ್ಟು ಆದಷ್ಟು ಬೇಗ ವೇದಿಕೆ ಹತ್ರ ಆಗಮಿಸಬೇಕು.
ಹೊಡೆತವನ್ನ SDM Ujire ತಂಡದ ಆಟಗಾರ್ತಿಯವರು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ರಿಸೀವಿಂಗ್ ಕೂಡ ಮಾಡಿದ್ದಾರೆ. ಉತ್ತಮ
17-12ರಲ್ಲಿ ಸಾಗುತ್ತಿರುವ ಪಂದ್ಯ.
ಈ ಒಂದು ಕ್ರೀಡಾ ಉತ್ಸವದಲ್ಲಿ ಅಭೂತಪೂರ್ವ ಅವರಿಗೆ ಸನ್ಮಾನ ಹಾಗೂ ನೆನಪಿನ ಕಾಣಿಕೆ ಜೊತೆಗೆ ಗವಿಮಠ ಆವರಣದಲ್ಲಿ ಕ್ರೀಡಾ
ಸರ್ವಿಸ್ನಲ್ಲಿ ರಾಜು ಅಣ್ಣ. ಉತ್ತಮವಾದ ತಡೆಗೋಡೆ ಎಂದು ತಪ್ಪಾಗುವುದಿಲ್ಲ ಹುಲಗಿ ತಂಡ.
ಆ ಶಿಕ್ಷಕರು ಕೂಡ
14-17ರಲ್ಲಿ ಪಂದ್ಯ.
ಉತ್ತಮ ಹೊಡೆತ ಒಂದು ಔಟ್ ಬಾಲ್ ಆಗಿದೆ.
ಸನ್ಮಾನ ಹಾಗೂ ನೆನಪಿನ ಕಾಣಿಕೆ. ದಯವಿಟ್ಟು ಕೂತ್ಕೋಬೇಕು. ವಾಲಂಟಿಯರ್ಸ್ ಲಾಸ್ಟ್ ಅಲ್ಲಿ ಏನಾದ್ರು
ಕರೆಕ್ಟ್ ಕರೆಕ್ಟ್ ಇದೆ ಸರ. ನಾವು ನಿಮ್ ಹೇಳಿದೆ ಹೇಳಿದೆ.
ಸರ್ ಅವರು, ಸಹಾಯಕ ನಿರ್ದೇಶಕರವರು, ಶಿಕ್ಷಕರು ಕೂತ್ಕೋಬೇಕು.
5-7, 5-7.
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಶರಣಪ್ಪ ಸರ್, ದೈಹಿಕ ಶಿಕ್ಷಕರ.
ಪಾಸಿಂಗ್ ಮೂಲಕ
ಇದು
ಹಾಗೆ ದೈಹಿಕ ಕೂಡ ಅಷ್ಟೇ ಇದೆ.
ಆಟಗಾರರ ಬದಲಾವಣೆ.
ಈ ಒಂದು ಕ್ರೀಡಾ ಉತ್ಸವ, ರಾಷ್ಟ್ರೀಯ ಕ್ರೀಡಾ ಉತ್ಸವಕ್ಕೆ ಯಶಸ್ವಿಯಾಗಿ ಎಲ್ಲರೂ ಕೂಡ ಕಾರಣಕರ್ತರಾಗಿದ್ದಾರೆ.
ಪ್ರೇಕ್ಷಕರಾಗಿ ಬಂದಿರುವಂತಹ ಅನ್ವೇಷ್ ಸರ್ ಅವರು ಪೊಲೀಸ್ ಇಲಾಖೆ SP ಅವರಾಗಿ ನಿರ್ವಹಣೆ ಮಾಡ್ತಾರೆ.
ಸರ್ವಿಸ್ ನಲ್ಲಿ ರಾಜು ಅಣ್ಣ.
ಅವರಿಗೂ ಕೂಡ ವೇದಿಕೆಯ ಪರವಾಗಿ
ನಗರ ಠಾಣೆಯ ಪೊಲೀಸ್ ಸಿಬ್ಬಂದಿ ಹಿರಿಯ ಹಿರಿಯ ಸಿಬ್ಬಂದಿ ಆಗಿರುವಂತಹ ಉಮೇಶ್ ಸರ್ ಅವರು, ಅದರ ಜೊತೆಯಲ್ಲಿ ಓದ್ನೇಳೆ ಗೌಡ್ರ ಮಗ ಇರುವಂತಹ.
Gowda.
Umpire decision is final decision.
18-16ರಲ್ಲಿ ಪಂದ್ಯ. ಉತ್ತಮವಾದ ಬಿಟ್ಟ ಸ್ಥಳವನ್ನು ತುಂಬಿದ ಹುಲಿಗಿ ತಂಡ.
ಉತ್ತಮ ಡಿಫೆನ್ಸ್
ಕೇವಲ ಒಂದು ಅಂಕದ ಹಿನ್ನಡೆಯಲ್ಲಿದ್ದಾರೆ ಹುಲಿಗಿ ತಂಡ.
ಎರಡು ತಂಡದ ಆಟಗಾರರು ರೋಮಾಂಚನಕಾರಿಯಾಗಿರುವಂತಹ ಪಂದ್ಯಾವಳಿ.
17-18ರಲ್ಲಿ ಪಂದ್ಯ.
ಉತ್ತಮ ರಿಸೀವ್ ಮೂಲಕ ಬಾಲನ್ನು ಪಾಸ್ ಮಾಡಿದ್ದಾರೆ. ಓ ಏ
ಮನೆಯಲ್ಲಿ ಜಪಿಸುತ್ತಾರೆ ಅಮ್ಮ ರಂಗ ರಂಗ. ಉತ್ತಮವಾದ ಪಾಯಿಂಟ್ ಅನ್ನು ಹಾಕಿದೆ ನಮ್ಮ ಗಂಗಾವತಿಯ ಗಂಗಾ.
9-7.
19-17ರಲ್ಲಿ ಪಂದ್ಯ.
ಸರ್ವಿಸ್ ವಿಫಲಗೊಂಡಿದೆ.
ಆಸೀನರಾಗಬೇಕು ವೇದಿಕೆ ಮೇಲೆ.
8-9. ಸಮಬಲದ ಎರಡನೇ ಸೆಟ್ನ ಆಟ ನಡೀತಾ ಇದೆ.
ಉತ್ತಮವಾದ ಹೊಡೆತ ವಸೀಮಣ್ಣನವರಿಂದ.
8
ಅಷ್ಟೇ ತಿರುಗೇಟು ಕೊಟ್ಟ ನಿಸಾರ್. 18 ಮುನ್ನಡೆಯಿದ್ದಾರೆ ಗಂಗಾವತಿ.
10-8 ಅಲ್ರಿ ಇದು.
ಉತ್ತಮವಾದ ಹೊಡೆತ ಸಮೀರ. 20-18ರಲ್ಲಿ ಪಂದ್ಯ.
ನಾನು ನಗರಸಭಾ ಸದಸ್ಯರಂತ ಅರುಣ್ ಅಪ್ಪು ಶೆಟ್ಟಿ ಸರ್ ಅವರು ದಯಮಾಡಿ ಈ ಕಡೆ ವೇದಿಕೆ ಹತ್ರ ಬರ್ಬೇಕು.
ಸರ್ವಿಸ್ನಲ್ಲಿ ನಮ್ಮ ಗಂಗಾ.
ದಯಮಾಡಿ ನಮಗೆಲ್ಲ ಇವತ್ತು ಸ್ವಲ್ಪ ವ್ಯವಸ್ಥೆ ಮಾಡೋದಕ್ಕೆ ವಿನಂತಿ ಅರುಣ್ ಸರ್ಗೆ. ಓ
ಬಾಲನ್ನು ನೆಲಕ್ಕೆ ಉಳಿಸದೆ ಆಡುತ್ತಿರುವ ತಂಡ.
SM ತಂಡದಿಂದ ನೆಟ್ ಟಚ್ ಅನ್ನು ಮಾಡಿದ್ದಾರೆ.
ತಡೆಗೋಡೆ ಇದ್ದರೂ ಕೂಡ ಮೈದಾನದ ಹೊರಗಡೆ ಹೋದ 19-20ರಲ್ಲಿ ಪಂದ್ಯ. ಉತ್ತಮವಾದ ಹೊಡೆತ ಜರ್ಸಿ ನಂಬರ್ 14.
ಉತ್ತಮ ರೋಮಾಂಚಕಾರಿಯಾಗಿರುವಂತಹ ಆಟ ನಡೀತಾ ಇದೆ. ಕಾತುರದಿಂದ ನಾವೆಲ್ಲರೂ ನೋಡ್ತಾ ಇದ್ದೇವೆ. ಉತ್ತಮ ಬ್ಲಾಕಿಂಗ್,
ಉತ್ತಮ ಹೊಡೆತದಲ್ಲಿ ನಿಸಾರ್.
ಮತ್ತೆ ರಿಸೀವ್ ಮಾಡಿದರೆ
20-21ರಲ್ಲಿ ಪಂದ್ಯ.
ಉತ್ತಮ ಶಾಟ್ ಅನ್ನು
ಉತ್ತಮವಾದ ಹೊಡೆತ
ಉತ್ತಮ ರಿಸೀವ್ ಮಾಡಿದರು, ಆದರೆ ವಿಫಲಗೊಂಡ ಧಾರವಾಡ ಯೂನಿವರ್ಸಿಟಿಯ ತಂಡದ ಆಟಗಾರ್ತಿ, ಮಹಿಳಾ ಆಟಗಾರ್ತಿ.
ವಂಶಿ ಅಣ್ಣನವರಿಂದ. 23-20ರಲ್ಲಿ ಪಂದ್ಯ. ಹುಟ್ಟಿದ ಮೇಲೆ ಮನುಷ್ಯನಿಗೆ ಬಂದೇ ಬರುತ್ತೆ ಸಾವು. ಸರ್ವಿಸ್ನಲ್ಲಿ ಇರುವುದು ಶಿವು.
ಹಾಗೆ 7 ದಿನದ ವೇದಿಕೆ ಕಾರ್ಯಕ್ರಮದಲ್ಲಿ ಹೊಸಪೇಟೆಯಿಂದ
ದಯಮಾಡಿ ನಮ್ಮ ಸ್ಕೋರರ್ ಆಗಿ ಹಿರಿಯ ದೈಹಿಕ ಶಿಕ್ಷಕರಾಗಿರುವಂತ
ಆಗಮಿಸಿ ಶ್ರೀಮತಿ ಲಾವಣ್ಯ ಭಟ್ ಅವರು ನಿರೂಪಣೆಯನ್ನು
ಉತ್ತಮವಾದ ಹೊಡೆತ ರಾಜು ಅಣ್ಣ.
ವಿಶೇಷ ನಮ್ಮ ವೈಯಕ್ತಿಕವಾದ ಅಭಿನಂದನೆಗಳು.
ಸರ್ವಿಸ್ ನಲ್ಲಿ.
ಲಾಸ್ಟ್ ತಗಲಿ.
ಪುರುಷರು
ಏಯ್, ಹಿಂಗೋಟ್ ಒಂದ್ರ ಇನ್ನೊಂದ್ ಐತ್ಲೆ.
ಕನ್ಫ್ಯೂಸ್ ಆಗುತ್ತಾ ಪಾಯಿಂಟ್?
ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲೇಶ್
ಈ ಸರ್ವಿಸ್ನೊಂದಿಗೆ ಈ ಒಂದು ಕವಿಶ್ರೀ
ಗೆದ್ದಾಗ್ಬಿಟ್ರೆ ಮತ್ತೇನೈತೆ?
ಕೀರ್ತಿವರ್ಧನ್ ಸರ್ ಅವರು
ಟ್ರೋಫಿಯನ್ನು
ಹೇಳಿಲ್ಲ, ಗೆದ್ರ ಮತ್ತೇನೈತೆ?
ಹಾಗೆ ವಿಶೇಷ ವಾಲಿಬಾಲ್
ತಮ್ಮದಾಗಿಸಿಕೊಂಡ ನಮ್ಮ ಗಂಗಾವತಿ.
ಭೇಟಿಯ
8 ಸಾರಿ ನ್ಯಾಷನಲ್ ಓವರಾಲ್.
ಗೆದ್ರ ನೋಡ, ಮತ್ತೇನೈತೆ?